ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ಫೆಬ್ರವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಕನ್ಯಾ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. ಟೆನ್ ಆಫ್ ಸೋರ್ಡ್ಸ್ ಅಂದರೆ ಕೆಲವೊಂದು ವಿಷಯಗಳನ್ನ ಕನ್ಯಾ ರಾಶಿಯವರು ಟಾಲ್ರೇಟ್ ಮಾಡ್ಕೊಳ್ತೀರ. ಸರ್ಟನ್ ಥಿಂಗ್ಸ್ ಸರ್ಟನ್ ಲೆವೆಲ್ವರೆಗೂ ಟಾಲ್ರೇಷನ್ ಇದೆ, ಸಹಿಸ್ಕೊಳ್ತೀರಾ, ಸಹಿಸೋ ಶಕ್ತಿ ಇದೆ ಅಂತ ಹೇಳ್ಬೋದು. ಬಟ್ ಯಾವಾಗ ಆ ಲಿಮಿಟ್ಸ್ ಕ್ರಾಸ್ ಆಗುತ್ತೆ, ನೀವು ಆವಾಗ ಏನು ಹೇಳ್ತೀವಿ, ಮೇ ಬಿ ಎಂಡಿಂಗ್ ಸಮಥಿಂಗ್ ಅಂತ ಹೇಳ್ತೀನಿ. ರಿಲೇಷನ್ಶಿಪ್ನ ಎಂಡ್ ಮಾಡ್ಕೊಂಡಿದ್ದೀರಾ, ಸಪ್ರೇಟೆಡ್ ಇದ್ದೀರಾ, ಆಲ್ರೆಡಿ ಬ್ರೇಕಪ್ ಮಾಡ್ಕೊಂಡಿದ್ದೀರಾ ಕೆಲವರು ಅಂತ ಕಾರ್ಡ್ಸ್ ಹೇಳುತ್ತೆ. ಟೆನ್ ಆಫ್ ಸಾರ್ಡ್ಸ್ ಅಂದರೆ ಇಲ್ಲಿವರೆಗೂ ಹೋರಾಟ ಮಾಡಿದ್ದೀರಾ, ಇಲ್ಲಿವರೆಗೂ ಫೈಟ್ ಮಾಡಿದ್ದೀರಾ, ಇನ್ನಾಗಲ್ಲ ಅಂತ ಡಿಸೈಡ್ ಮಾಡ್ತಾ ಇದ್ದೀರಾ ಕನ್ಯಾ ರಾಶಿಯವರು. ಈ ರಿಲೇಷನ್ಶಿಪ್ಪಿಂದ ನನಗೇನು ಏನು ಹೇಳ್ತಾರೆ, ನೆಮ್ಮದಿ ಇಲ್ಲ, ಒಂದು ಶಾಂತಿ ಇಲ್ಲ ಅಂತ ಅನಿಸ್ಬಿಟ್ಟಿದೆ ನಿಮಗೆ. ಸೆಕೆಂಡ್ ನನಗೆ ಸಿಕ್ಸ್ ಆಫ್ ಸಾರ್ಡ್ಸ್ ಬಂದಿದೆ. ನಿಮಗೆ ಇತ್ತೀಚೆಗೆ ಕೆಲವ್ರಿಗೆ ಫೀಲ್ ಆಗ್ತಾಯಿದೆ ಅವ್ರು ನನಗೆ ಮೋಸ ಮಾಡ್ತಾ ಇದ್ದಾರೆ ಅಂತ, ಅಥವಾ ನೀವೇನೋ ಅವ್ರನ್ನ ಕೇಳಿ ಇದ್ರ ಬಗ್ಗೆ ಕೇಳಿ ಆರ್ಗ್ಯುಮೆಂಟ್ ಜಗಳ ಆಡೋಕ್ಕೂ ನಿಮ್ಗೆ ಇಷ್ಟ ಇಲ್ಲ. ಬಟ್ ಯಾವಾಗಲೂ ನೀವು ಅವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ ಕೆಲವೊಮ್ಮೆ ಅಂತ ಕೂಡ ಕಾರ್ಡ್ ಹೇಳುತ್ತೆ. You always protect them, but ಅದ್ರ ಮೇಲಾಗಿಯೂ ನೀವು ಹರ್ಟ್ಫುಲ್ ವರ್ಡ್ಸ್ನ ಕೇಳ್ತೀರಾ, ತುಂಬ ಕೆಟ್ಟ ಕೆಟ್ಟ ಪದಗಳನ್ನ ಕೇಳಿಸ್ಕೊಳ್ತೀರಾ ಅಂತ ಹೇಳ್ಬೋದು. ಫೀಲಿಂಗ್ ಆಫ್ ಬಿಟ್ರೇಲ್ ಅಂತ ಹೇಳ್ತೀನಿ. ಮೋಸ ಹೋಗಿದ್ದೀನಿ, ಹೋಗ್ತಾ ಇದ್ದೀನಿ ಅಂತ ಫೀಲ್ ಆಗುತ್ತೆ ನಿಮಗೆ. ಅವ್ರ ಪ್ಲ್ಯಾನ್ಸ್ ಎಲ್ಲ ಅರ್ಥ ಆಗುತ್ತೆ. ಸೊ ಅವ್ರದ್ದು ಯಾವುದೇ ಎಫರ್ಟ್ಸ್ ಇಲ್ಲ ನಿಮ್ಮ ಲೈಫ್ನ ಚೆನ್ನಾಗಿ ಲೀಡ್ ಮಾಡೋಕ್ಕೆ, ಇಬ್ಬರ ಲೈಫ್ನ ಅಂತ ಹೇಳ್ಬೋದು. ಥರ್ಡ್ ನನಗೆ ಜಜ್ಮೆಂಟ್ ಕಾರ್ಡ್ ಬಂದಿದೆ. ಫೋರ್ತ್ ನನಗೆ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಯಾವಾಗಲೂ ಅವ್ರು ತಪ್ಪು ಮಾಡ್ತಾರೆ, ಅಪಾಲಜಿ ಕೇಳ್ತಾರೆ, ಮತ್ತೆ ಅದನ್ನೇ ಮಾಡ್ತಾರೆ. ನಿಮಗೆ ಇವಾಗ ನಿಮ್ಗೆ ಅನ್ನಿಸ್ತದೆ, what is the point of apology? So ನೀವು ಕ್ಷಮೆ ಕೇಳಿ ಏನು ಯೂಸ್ ಆಯಿತು, ನೀವು ಕ್ಷಮಿಸಿ ಏನು ಯೂಸ್ ಆಯಿತು? ಸೊ there is nothing ಅಂತ ಹೇಳ್ಬೋದು. ಫಿಫ್ತ್ ನನಗೆ ಸನ್ ಕಾರ್ಡ್ ಬಂದಿದೆ. ಸೊ ಯಾವಾಗಲೂ ಅವರು ತಪ್ಪು ಮಾಡಿಬಿಟ್ಟು ನಿಮ್ಮ ಕೈಯಿಂದ ಸಾರಿ ಕೇಳಿಸ್ಕೊಳ್ತಾರೆ, ಒಂದು ಕಾರ್ಡಲ್ಲಿ ಶೋ ಆಗ್ತಾಯಿದೆ. ಕೆಲವೊಮ್ಮೆ ಅವರು ಕೂಡ ಸಾರಿ ಕೇಳ್ತಾರೆ, ಬಟ್ ಆ ಸಾರಿಗೆ ಯಾವುದೇ ಮೀನಿಂಗ್ ಇರಲ್ಲ. ಬಟ್ ನೀವು ರನ್ ಔಟ್ ಆಫ್ ಪೇಷನ್ಸ್ ಅಂತ ಹೇಳ್ತೀನಿ. ಇಲ್ಲಿವರೆಗೂ ತಾಳ್ಮೆಯಿಂದ ಇರೋದು, ಆ ತಾಳ್ಮೆಯ ಕಟ್ಟೆ ಒಡೆದಿದೆ ಅಂತಲೇ ಹೇಳ್ಬೋದು. ಕಾರ್ಡ್ಸೂ ಅದೇ ಹೇಳ್ತಾ ಇದೆ. ಸಿಕ್ಸ್ ನನಗೆ ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಎಮೋಷ್ನಲಿ ತುಂಬ ಟಯರ್ಡ್ ಆಗಿದ್ದೀರಾ.
ಕೆಲವರು already first card Ten of Swords ಬಂದರೆ ಆಲ್ರೆಡಿ ಬ್ರೇಕಪ್ ಮಾಡಿಕೊಂಡು ಸಪ್ರೇಷನ್ ಆಗಿದ್ದರೆ ಸ್ಟಾರ್ಟಿಂಗ್ ಆಲ್ ಓವರ್ ಅಗೇನ್ ಅಂತ ಹೇಳ್ಬೋದು. ನಿಮ್ಮ ಲೈಫ್ನ ಮತ್ತೆ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡಿದ್ರೆ. ಬಟ್ ಅದಾದಮೇಲೆ ಸೆವೆಂತ್ ಮಂತ್ಗೆ ನನಗೆ ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಆನ್ ಆ್ಯಂಡ್ ಆಫ್ ಅಂತ ಹೇಳ್ಬೋದು. ಆನ್ ಆ್ಯಂಡ್ ಆಫ್ ರಿಲೇಷನ್ಶಿಪ್ ಇರುತ್ತೆ. ಮತ್ತೆ ಅವರು ಕಮ್ ಬ್ಯಾಕ್ ಆಗ್ತಾರೆ, ಮತ್ತೆ ಅವ್ರ ಅಪೋಲಜಿನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ತೀರಾ. ಸೊ ಸೈಕಲ್ ಹಾಗೆ ಇರುತ್ತೆ ಅಂತ ಹೇಳ್ಬೋದು. ಬಟ್ ಇನ್ನೊಂದು ವಿಷಯ ಹೇಳ್ತೀನಿ, ಕೆಲವ್ರಿಗೆ ಕನ್ಯಾ ರಾಶಿಯವರು ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ ಅವರು ಬೇರೆಯವ್ರ ಜೊತೆ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಬೇರೆಯವ್ರು ಅವ್ರ ಲೈಫಲ್ಲಿ ಇದ್ದಾರೆ, ಅವ್ರನ್ನ ಬೇರೆಯವ್ರ ಲೈಫ್ ಜೊತೆ ಕನೆಕ್ಟ್ ಆಗೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ವ್ಯಕ್ತಿನ ಅಂತ ಹೇಳ್ಬೋದು. ಕೆಲವ್ರಿಗೆ ನಾನು ರಿಲೊಕೇಶನ್ ಹೇಳ್ತೀನಿ, ವೆಕೇಷನ್ಸ್ಗೆ ಹೇಳ್ತೀನಿ ನಿಮಗೆ ಕನ್ಯಾ ರಾಶಿಯವ್ರಿಗೆ. ಮೂವಿಂಗ್ the house, ಮನೆ ಶಿಫ್ಟ್ ಮಾಡ್ತಾ ಇರ್ಬೋದು. ಬಟ್ ಆದರೂ ಕೂಡ ನಿಮ್ಮದು ನೋ ಕಾಂಟ್ಯಾಕ್ಟಲ್ಲಿ ಕೆಲವರು ಇದ್ದರೆ ಕನ್ಯಾ ರಾಶಿಯವರು ಇನ್ನೂ ಅವ್ರ ಕಾಲ್ಗೆ ವೇಟ್ ಮಾಡ್ತಾಯಿದ್ದೀರಾ, ಟೆಕ್ಸ್ಟಿಗೆ ವೇಟ್ ಮಾಡ್ತಾಯಿದ್ದೀರಾ ಅಂತ ಹೇಳ್ಬೋದು. ಇನ್ನೂ ಆ ಪರ್ಸನ್ ಏನಾದರೂ ಎಕ್ಸ್ಪ್ಲೈನ್ ಮಾಡ್ತಾರೆ, ಯಾಕೆ ಈ ಥರ ಮಾಡಿದರು, ಇನ್ನೂ ಅವ್ರು ಸಾರಿ ಕೇಳ್ತಾರೆ ಅಂತ ನೀವು ಅಕ್ಸೆಪ್ಟ್ ಮಾಡಿಕೊಂಡು ವೇಟ್ ಮಾಡ್ತಾಯಿದ್ದೀರಾ ಅಂತ ಹೇಳ್ಬೋದು. ಏಟ್ತ್ ನನಗೆ ಜಜ್ಮೆಂಟ್ ಕಾರ್ಡ್ ಬಂದಿದೆ. ಸ್ಟಿಲ್ ಅವರು ವಾಪಸ್ ಬಂದರೆ ನಾನು ಸೆಕೆಂಡ್ ಚಾನ್ಸ್ ಕೊಡ್ತೀನಿ ಅಂತ ಕನ್ಯಾ ರಾಶಿಯವರು ಹೇಳ್ತಾ ಇದ್ದೀರ ಕಾರ್ಡಲ್ಲಿ. ಸೊ ಪರವಾಗಿಲ್ಲ, ನನಗೆ ಅವ್ರ ಮೇಲೆ ಲವ್ ಆ್ಯಂಡ್ ಕೇರ್ ಇದೆ, ಅವ್ರಿಗೆ ನಾನು ಸೆಕೆಂಡ್ ಚಾನ್ಸ್ ಕೊಡ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಾ. ನೈನ್ತ್ ನನಗೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನಿಮಗೆ ಈ ರಿಲೇಷನ್ಶಿಪ್ ವರ್ಕೌಟ್ ಮಾಡೋದಿದೆ. ಮೇ ಬಿ ಅವರು ವೃಶ್ಚಿಕ, ಸಿಂಹ, ವೃಶ್ಚಿಕ ರಾಶಿ ಅಥವಾ ಕುಂಭರಾಶಿಯವರಾಗಿರ್ಬೋದು ಅಥವಾ ತುಲಾ ರಾಶಿಯವರಾಗಿರ್ಬೋದು. ಮೇನ್ಲಿ ಸ್ಟ್ರಾಂಗ್ಲಿ ತುಲಾ ರಾಶಿನೂ ಕಾಣಿಸ್ತಾ ಇದೆ. They are upset ಅಂತ ಹೇಳುತ್ತೆ. ನಿಮ್ಮ ಬಗ್ಗೆ ಅವ್ರಿಗೆ ಏನೋ ಒಂದು ನೋವಿದೆ, ಹರ್ಟ್ ಆಗಿದ್ದಾರೆ. ಮೇ ಬಿ ಅವ್ರು ನಿಮ್ಮ ಜೊತೆ ಇವಾಗ ಮಾತಾಡದೇ ಇರ್ಬೋದು, ಬಟ್ ಅವ್ರು ಸ್ಟಿಲ್ ಕನ್ಫ್ಯೂಸ್ಡ್ ಇದ್ದಾರೆ. ಅವ್ರ ಲೈಫಲ್ಲಿ ಕೇಯಾಸ್ ನಡೀತಾ ಇದೆ ಅಂತ ಹೇಳ್ತೀನಿ. ಮೇ ಬಿ ನೀವು ಬ್ರೇಕಪ್ ಆಗಿದ್ದರೆ, ಸಪ್ರೇಟ್ ಆಗಿದ್ದರೆ ಅವರು ನಿಮ್ಮನ್ನು ಮರೆತುಬಿಟ್ಟು ಬೇರೆ ವ್ಯಕ್ತಿ ಜೊತೆ ಕನೆಕ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ. ಬಟ್ ಕನೆಕ್ಟ್ ಆಗಿದ್ದರೂ ಕೂಡ ನೀವು ಜೊತೆಗಿರುವಂಥ ಫೀಲಿಂಗ್ ಅವ್ರಿಗೆ ಅಲ್ಲಿ ಬರ್ತಾ ಇಲ್ಲ. ಸೊ ಏನೋ ಒಂದು ಮಾಡಬೇಕು, ನಾನು ಚೆನ್ನಾಗಿರಬೇಕು, ನಿಮ್ಮ ಮುಂದೆ ತೋರಿಸ್ಬೇಕು ಇದ್ದು ಅಂತ. ಮೇ ಬಿ ಥರ್ಡ್ ಪಾರ್ಟಿ ಇದ್ದಾರೆ, ಅವ್ರ ಫ್ಯಾಮ್ಲಿ ಮೆಂಬರ್ಸ್ ಕೂಡ ಅವ್ರು ಆಗಿರ್ಬೋದು. ಸೊ ಅವರು ಯಾವುದೇ ಸರ್ಟನ್ ಮೈಂಡ್ಸೆಟ್ ಇಲ್ಲ, ಸ್ಟೇಬಲ್ ಆಗಿರೋ ಥಿಂಕಿಂಗ್ ಇಲ್ಲ, ತುಂಬ ಓವರ್ ಥಿಂಕಿಂಗ್ ಇದೆ, ಫ್ರಸ್ಟ್ರೇಟೆಡ್ ಇದ್ದಾರೆ, ಡಿಪ್ರೆಷನಲ್ಲಿದ್ದಾರೆ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ. So there is no direction in life ಅಂತ ಹೇಳ್ಬೋದು. ಅವ್ರ ಲೈಫಲ್ಲಿ ಯಾವ ಕಡೆ ಹೋಗ್ತಾ ಇದ್ದೀನಿ, ಏನು ಮಾಡಬೇಕು, ಮುಂದೆ ಏನು ಹಿಂದೆ ಏನು ಅನ್ನೋದು ಯಾವುದೂ ಇಲ್ಲ. ಯಾರೋ ಏನೋ ಹೇಳ್ತಾರೆ. ಸೊ ಇವತ್ತು ಒಬ್ರು ಇದನ್ನು ಹೇಳಿದರು, ಒಬ್ಬರು ಫ್ರೆಂಡ್ ಇದನ್ನು ಸಜೆಸ್ಟ್ ಮಾಡಿದರು, ಅದನ್ನು ಎಲ್ಲನೂ ತೊಗೊಳ್ತಾ ಹೋಗ್ತಾ ಇದ್ದಾರೆ. ಸೊ ಅವ್ರಿಗೆ ಅರ್ಥನೂ ಆಗ್ತಾಯಿಲ್ಲ. ನಿಮ್ಮನ್ನು ಕ್ಷಮಿಸ್ಬಿಟ್ಟು ಅಥವಾ ನಿಮ್ಮ ಜೊತೆ ಮತ್ತೆ ಪ್ಯಾಚಪ್ ಆಗಬೇಕು ಅಂತ ಅವ್ರು ಅಂದ್ಕೊಂಡೂ ಇಲ್ಲ. ಸೊ ಇದನ್ನು ಎಂಡ್ ಮಾಡಿಬಿಟ್ಟಿದ್ದೀನಿ, ಬಿಟ್ಬಿಡೋಣ ಅನ್ನೋದ್ರಲ್ಲೇ ಇದ್ದಾರೆ. ಬಟ್ ಖಂಡಿತವಾಗ್ಲೂ ಅವ್ರು ವಾಪಸ್ ಕೂಡ ಬರ್ತಾರೆ, ಅಪೋಲಜಿ ಕೇಳ್ತಾರೆ. ಬಟ್ ಇದು ಸೈಕಲ್ ಮುಂದುವರಿಯುತ್ತೆ ಅಂತ ನಾನು ಹೇಳ್ತೀನಿ. Thank you.